ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ಎನ್. ವೆಂಕಟೇಶ್ ಅವರು ನಮ್ಮ ನೆಚ್ಚಿನ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬ ವಿಜೃಂಭಣೆಯಿಂದ ರಾಜ್ಯದಲ್ಲಿ ನಡೀತಾ ಇದೆ. ನೀವು ಗ್ಯಾರಂಟಿ ಯೋಜನೆ ರಾಜಾಜಿನಗರ ಅಧ್ಯಕ್ಷರಾಗಿ ಏನು ಹೇಳ್ತೀರಾ ಸರ್?
ಸರ್, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಅವರಿಗೆ ಎಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿಯಲ್ಲಿ ಕೂಡ ಅವರು ಕೆಳಮಟ್ಟದಿಂದ ಬೆಳೆದು ಇವತ್ತು ಎ ಐ ಸಿ ಸಿ ಅಧ್ಯಕ್ಷರಾಗಿ ಆಗಿರೋದಕ್ಕೋಸ್ಕರವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ತುಂಬ ಖುಷಿಯಾಗಿದ್ದಾರೆ. ಆದ್ದರಿಂದ ಅವರಿಗೆ ಇನ್ನೂ ಸೇವೆ ಮಾಡೋದು, ಬಡವರಿಗೆ ಸೇವೆ ಮಾಡುವಂಥ ಮನೋಭಾವ ಇದೆ. ಇನ್ನೂ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನು ಮುಂದಕ್ಕೆ ಕೂಡ ಒಳ್ಳೆಯದಾಗಲಿ ಕೂಡ ಬಯಸ ಬಯಸ್ತೀವಿ ಸರ್ ನಾವು. ನಾಡಿನ ಸಮಸ್ತ ನಾಡಿನ ಜನತೆಯ ಪರವಾಗಿ ಹಾಗೂ ರಾಜಾಜಿನಗರದ ಕಾರ್ಯಕರ್ತರ ಪರವಾಗಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಅವರಿಗೆ ಎಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ ಸರ್.
ಚುನಾವಣೆಗಳಲ್ಲಿ ಸರಣಿ ಚುನಾವಣೆ ಬಂತು, ಎಲ್ಲೋ ಒಂದು ಕಡೆ ವಿರೋಧ ಪಕ್ಷವಾಗಿ ಇರಲಿಲ್ಲ. ಇವತ್ತು ಧ್ವನಿ ಎತ್ತೋದಕ್ಕೆ ಒಬ್ಬ ಮಲ್ಲಿಕಾರ್ಜುನ್ ಖರ್ಗೆ ಅಂತವರು ಚತುರರು ಇವತ್ತೆಲ್ಲೋ ಆಡಳಿತ ಬಂದಿದೆ. ಇವತ್ತೇನು
ಹೌದು, ಹಿರಿಯರು ಕಾಂಗ್ರೆಸ್ ಪಕ್ಷವನ್ನು ಬೇಸಿಕ್ಕಾಗಿ ಬೆಳೆಸಿದಂಥ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರ ಮಟ್ಟದಿಂದ ಬೆಳೆದಂಥವ್ರು ಅವರು. ಆದ್ದರಿಂದ ಇವತ್ತು ವಿರೋಧ ಪಕ್ಷದಲ್ಲಿ ಉತ್ತಮ ಸ್ಥಾನವನ್ನು ಪಡೆದು ಹಾಗೂ ನಮ್ಮ ಎ ಐ ಸಿ ಸಿ ಕಾರ್ಯ ಅಧ್ಯಕ್ಷರಾದಂಥ ಖರ್ಗೆ ಅವರು ಬಂದ ಮೇಲೆ ಇನ್ನೂ ಕೂಡ ಶಕ್ತಿ ಕಾಂಗ್ರೆಸ್ ಪಕ್ಷ ಕೂಡ ಶಕ್ತಿ ಕೂಡ ತುಂಬಿದೆ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ಗ್ಯಾರಂಟಿ ಯೋಜನೆಗಳು ಇವತ್ತು ಮನೆ ಮನೆಗೆ ತಲುಪಿದೆ. ರಾಜಾಜಿನಗರದ ಬಗ್ಗೆ ಹೆಚ್ಚಿನ ಭಾಗದಲ್ಲಿ ತಲುಪಿದೆ. ನೀವು ಅಧ್ಯಕ್ಷ ಆದ ನಂತರ ಇನ್ನೂ ಭಾಗದಲ್ಲಿ ಬಡವರಿಗೆ ತಲುಪ್ತಾ ಇದೆ. ಇವತ್ತೇನು
ಇನ್ನು ಕೂಡ ನಮಗೆ ಆಫೀಸ್ಗೆ ಅಪ್ಲಿಕೇಶನ್ ಏ ಇದು ಜಾಯಿಂಟ್ ಕಮಿಷನರ್ ಹತ್ರ ಬಂದಿದೆ ಫೈಲು. ಆ ಫೈಲ್ ಬಂದಿದ್ದ ಬಂದಿದ ತಕ್ಷಣ ನಮ್ಗೆ ಕೂಡ ಆಫೀಸನ್ನು ಒದಗಿಸ್ತಾರೆ. ಆದರೂ ಕೂಡ ಬಡವರಿಗೆ ಕೊಡೋದಂತೂ ನಿಲ್ಲಿಸೋದಿಲ್ಲ. ಬಡವ್ರು ತಾನೇ ತಗೋತಾ ಇದ್ದಾರೆ, ಬೇರೆ ಯಾರು ತಗೋತಾ ಇಲ್ವಲ್ಲ. ಬಡವರು ಯಾವತ್ತೂ ಕೂಡ ಬಡವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೋಸ್ಕರವಾಗಿ ಪರವಾಗಿ ಇದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಇಲ್ಲ ಇಲ್ಲ ಇದ್ದಾರೆ ಅಂದಕ್ಕೋಸ್ಕರ ಕೊಡ್ತಾ ಇಲ್ಲ. ಅದು ಎಲ್ಲ ಬಡವರು ಕೂಡ ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲರೂ ಕೂಡ ಅದು ಸೇರ್ಬೇಕಂತ ಉದ್ದೇಶದಿಂದ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿಯನ್ನು ಹಮ್ಮಿಕೊಳ್ಳಲಾಗಿದೆ ಸರ್.
ಸರ್, ಟೀಕೆಗಳು ಮಾಡ್ತಾ ಇದ್ದಾರೆ ಸರ್, ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿ ಮನೆ ಬಾಣ ಮನೆ ತಲುಪಿಸ್ತಾ ಇಲ್ಲ, ಕಾಂಗ್ರೆಸ್ ಮುಖಂಡರು ಮಹಿಳೆಯರು ತಲುಪ್ತಾ ಇದೆ ಅಂತ ಬಿ ಜೆ ಪಿಯವರು ಆರೋಪ ಮಾಡ್ತಾರೆ. ಅಸೆಂಬ್ಲಿಯಲ್ಲಿ ಸಹ ಧ್ವನಿ ಎತ್ತಿದ್ರು
ಸರ್. ಗ್ಯಾರಂಟಿ ಅವರು ದುಡ್ಡು ಇರೋರು ಮಾತಾಡ್ತಾ ಇರೋದು, ದುಡ್ಡು ಇಲ್ದಿರೋರು ಮಾತಾಡ್ತಾ ಇಲ್ಲ. ಅದು ಮಾತಾಡ್ತಾ ಇರೋರೆಲ್ಲ ಸಾವಿರಾರು ಕೋಟಿ ಮಡ್ಕೊಂಡಿರೋರೇ ಮಾತಾಡ್ತಾ ಇರೋದು, ದುಡ್ಡಿರೋರು ಯಾರು ಮಾತಾಡ್ತಾ ಇಲ್ಲ. ಬಡವ್ರಿಗೆ ಸೇರುವಂಥ ಕಾರ್ಯಕ್ರಮ ಅದು. ನಮ್ಮ ಕಾಂಗ್ರೆಸ್ ಪಕ್ಷ ಐದು ವರ್ಷಗಳ ಕಾಲ ಇರೋವಂಥವರೆಗೂ ನಾವು ಅದನ್ನು ಮುಂದುವರಿಸ್ತೀವಿ ಅಂತ ಕೂಡ ನಮ್ಮ ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬರು ಕೂಡ ಹೇಳಿದ್ದಾರೆ. ಅದನ್ನು ಮುಂದುವರ್ಸ್ಕೊಂಡ್ ಬರುತ್ತಾರೆ ಅಂತ ಗ್ಯಾರಂಟಿ ಇದೆ.